Take me back to California.
Hi friends, welcome back to my channel. ಬರ್ರಿ ಇವತ್ತಿನ ವಿಡಿಯೋ ಒಳಗೆ ಏನೇನಾಗ್ತದೆ ಅಂತ ನೋಡೋಣ. ನಿನ್ನೆ ವಿಡಿಯೋ ಫ್ರೆಂಡ್ಸ್ ಇದು, ಬಟ್ ನಿನ್ನೆ ಸ್ಟಾರ್ಟ್ ಮಾಡೋಕ್ಕಾಗಲಿಲ್ಲ, ಅದಕ್ಕೆ ಇವತ್ತು ಸ್ಟಾರ್ಟ್ ಮಾಡಕತ್ತೀನಿ. ಒಂದು 8 ದಿನ ಆಗಿತ್ತು ವಿಡಿಯೋನ ಮಾಡ್ಲದ್. ಧ್ವನಿನೂ ಚೇಂಜ್ ಐತಿ, ನೋಡ್ಬೋದು ನೀವು, ಕೇಳಿಸ್ಕೋಬೋದು. ಯಾಕಂದ್ರೆ ಒಂದು 8 ದಿನ ಜ್ವರ ಮತ್ತು ನೆಗಡಿ, ಮೈಕೈ ನೋವು ಜೊತೆ ಬ್ಯುಸಿ ಇದ್ದೆ. ನಿನ್ನೆ ಒಂದಿನ ಮಾನ್ಯಂದು ಡ್ಯಾನ್ಸ್ ಕ್ಲಾಸಿಂದು ಒಂದು ಪ್ರೋಗ್ರಾಮ್ ಆರ್ಗನೈಸ್ ಮಾಡಿದರು, ಗದಗಿಗೆ ಹೋಗಿದ್ವಿ. ಸೊ ಅವತ್ತು ನಿನ್ನೆ ಅಲ್ಲಿ ಬ್ಯುಸಿ ಆದೆ. ಸೊ ಹಾಗಾಗಿ ವಿಡಿಯೋ ಮಾಡೋಕ್ಕಾಗಿಲ್ಲ. ಇವತ್ತಿನ ಮತ್ತೆ ಸ್ಟಾರ್ಟ್ ಮಾಡ್ತೀನಿ ಫ್ರೆಂಡ್ಸ್ ವಿಡಿಯೋ ಮಾಡೋಕ್ಕೆ. ಸೊ ನಿನ್ನೆ ವಿಡಿಯೋನ ನೋಡ್ಕೊಂಡು ಬರೋಣ ಬರ್ರಿ. ಸೊ ಇದೇ ಪ್ಲೇಸ್ ಫ್ರೆಂಡ್ಸ್ ನಾವು ಹೋಗ್ಬೇಕಾಗಿರೋದಿತ್ತು. ಸೊ ನಾವು ಬೆಳಗ್ಗೆ 7:30ಗೆ ಬಾ ಅಂತ ಹೇಳಿದ್ರು ಅವರು. ನಾವು 10 ಗಂಟೆ ಈ ಥರ ಆಗಿತ್ತು ಟೈಮ್ ಹೋಗೋಕೆ. ಯಾಕಂದ್ರೆ ನನಗೆ ಗೊತ್ತಿತ್ತು ಲೋಕಲ್ನವರೆಲ್ಲ ಹೋಗ್ತಾರೆ, ಅವ್ರದ್ದೆಲ್ಲ ಮೇಕಪ್ ಆದಮೇಲೆ ನಮ್ಮದು ಸ್ಟಾರ್ಟ್ ಮಾಡ್ತಾರೆ ಅಂಥೇಳಿ. ಆಮೇಲೆ ಯಾರು ಎಷ್ಟು ಹೋದ್ರೂ ಒಬ್ಬೊಬ್ರಿಗನ ಮೇಕಪ್ ಮಾಡಬೇಕಲ್ಲ, ಹಾಗಾಗಿ ನಾನು ಆರಾಮಾಗಿ ಹೋಗಿದ್ವಿ. ಸೊ ಇಲ್ಲಿ ನಾವು ಹೇರ್ ಸ್ಟೈಲು ಅದೆಲ್ಲ ಮಾಡ್ಕೊಳ್ಬೋದು. ಹೇರ್ ಸ್ಟೈಲೆಲ್ಲ ಮಾಡಿ ಆಮೇಲೆ ಮೇಕಪ್ಪಿಗೆ ಕಳಿಸ್ಬೇಕಂಥೇಳಿ ಇಲ್ಲಿ ಹೇರ್ ಸ್ಟೈಲ್ ಮಾಡೋಕ್ಕಂತ ಕೂತ್ಕೊಂಡಿದ್ವಿ. ಭಾಳ ಜನ ಅಂದರೆ ಭಾಳ ಜನ ಇದ್ದರು. ಗದಗ, ಆಮೇಲೆ ಗಜೇಂದ್ರಗಡ, ಈ ಥರ ಮುಂಡರಗಿ, ಅಣ್ಣಿಗೇರಿ, ಎಲ್ಲ ಬ್ರ್ಯಾಂಚ್ನವರು ಬಂದಿದ್ದರು. ಅಲ್ಲಿ ಮೇಕಪ್ ರೂಮ್ ಇತ್ತಲ್ಲ ಅದು. ಸೊ ಮೇಕಪ್ ಮುಗಿಸ್ಕೊಂಡು ಬಂದ್ಲು ಮಾನ್ಯ. ಹಂಗೆ ಒಂದು ಶಾರ್ಟ್ ಮಾಡಿಕೊಂಡೆ ರೀಲ್. ಅದು ಮುಗಿಸ್ಕೊಂಡಾದ್ಮೇಲೆ ಒಂದಿಷ್ಟು ಫೋಟೋಸ್ ತೊಗೊಂಡು ಕೆಳಗಡೆ ಹಾಡು ಹೇಳೋದು ಒಂದು ಕಾಂಪಿಟೇಷನ್ ಅಂತಲ್ಲ, ಇನ್ನೂ ಸ್ಟಾರ್ಟ್ ಆಗಿರಲಿಲ್ಲಲ್ಲ, ಹಾಗಾಗಿ ಯಾರ್ಯಾರು ಹೇಳ್ತೀರಿ ಹೇಳ್ರಿ ಅಂತ ಮೊದಲು ಹೆಸರು ತೊಗೊಂಡಿದ್ರು, ಹಾಗಾಗಿ ಹೆಸರು ಕೊಟ್ಟಿದ್ವಲ್ಲ. ಮಾನ್ಯ ಮೇಕಪ್ ಹಾಕೊಂಡ್ಮೇಲೆ ಎಷ್ಟು ಕ್ಯೂಟಾಗಿ ಕಾಣಕತ್ತಾಳ, ಏನೋ ಒಂಥರ ಖುಷಿ.
ಯಾರಲ್ಲ ಅವಳು ಹುಡುಗಿ ದೇವತರ ಅವಳೆ, ಒಂದ್ ಮಣ ಮೇಕಪ್ ಮಾಡ್ಕೊಂಡು.
ಸ್ವಲ್ಪ ದಿನದ ಟೈಮ್ ಕೊಟ್ಟಿದ್ರೆ ನಾನು ನೀಟಾಗಿ ಪ್ರಾಕ್ಟೀಸ್ ಮಾಡಿಸ್ತಿದ್ದೆ. ಬಟ್ 4 ದಿನದೊಳಗಂದ್ರೆ ಒಂದೆರಡು ನುಡಿ ಹೇಳಿದ್ಲಕ್ಕಿ. ಸ್ವಲ್ಪ ಮುಂದೆ 3 ನುಡಿ ಏನೋ ಇತ್ತದು ಇದು ಸಾಂಗ್, ಬಟ್ 2 ನುಡಿ ಅಷ್ಟು ಆಕಿಗೆ ನೆನ್ಪಿಟ್ಕೊಳಕ್ಕಾಗತ್ತೆ ಅಂಥೇಳಿ ಅಷ್ಟೇ ಹೇಳಿಸಿದ್ದೆ ಪ್ರಾಕ್ಟೀಸ್ ಮಾಡೋಕೆ. ಡ್ಯಾನ್ಸನ್ನು ಫಸ್ಟ್ ಒಂದು ಹೇಳ್ಕೊಟ್ಟಿದ್ರು, ಆಮೇಲೆ ಒಂದು ಹೇಳ್ಕೊಟ್ರು. ಹಾಗಾಗಿ ಪ್ರಾಕ್ಟೀಸ್ ಮಾಡೋಕ್ಕೆ ಜಾಸ್ತಿ ಟೈಮ್ ಇರಲಿಲ್ಲ. ಡ್ಯಾನ್ಸೂ ಹಂಗೆ ಆತು. ಮೇಡಮ್ ಅವ್ರಿಗೆ ಸಾಕಾಗ್ಬಿಟ್ಟತಿ, ಯಾವಾಗ ಮುಗಿಯುತ್ತೋ ಯಾವಾಗ ಮನೆಗೆ ಹೋಗೇನೋ ಅಂತ ಅನ್ನಕತ್ಬಿಟ್ಟಿದ್ದಳು. ನಮ್ಗೆ ಈ ಏಜೊಳಗೆ ಏನೂ ಮಾಡೋಕ್ಕೆ ಬರ್ತಿರಲಿಲ್ಲ. ಬಟ್ ಈ ಏಜಿಗೆ ಈಗಿನ ಮಕ್ಕಳು ಇಷ್ಟೆಲ್ಲ ಮಾಡ್ತಾರಂದ್ರೆ ಅದು ಒಂದು ದೊಡ್ಡ ಖುಷಿ. ಮೊದ್ಲಾಕಿ ಭಾಳ ಸೂಕ್ಷ್ಮನೂ ಅದಾಳ, ಆಮೇಲೆ ಸ್ಪೀಡಾಗಿ ಅಂದ್ರೆ ಗೊತ್ತೇ ಇಲ್ಲ ಫ್ರೆಂಡ್ಸ್ ಆಕಿಗೆ. ಹಾಗಾಗಿ ಇಷ್ಟೆಲ್ಲ ಮಾಡ್ತಾಳಲ್ಲ, ಅದು ಒಂದು ಖುಷಿ ಅನ್ಸಿತ್ತು ನನಗರ. ನಿಂದಿರ್ತಾಳಂತ ಮಾಡಿದ್ದೆ ನಾನು, ಸ್ವಲ್ಪ ಆದರೂ ಮಾಡಿದಳು. ಅವ್ರ ರೇಂಜಿಗೆ ನಾವು ಬೈಸೋಕ್ಕಾಗಲ್ಲ, ಅವ್ರವ್ರ ಏಜಿಗೆ ಏನಿರುತ್ತೆ ಅದನ್ನು ಮಾಡ್ತಾರವರು.
ನೋಡು, ನಿನ್ನ ಗಂಗಾ ನಾಗವಲ್ಲಿ ಆಗಿರೋದನ್ನ ನೋಡು.
ಬೆಳಗ್ಗೆ 10 ಗಂಟೆಗೆ ಮೇಕಪ್ ಮಾಡ್ಕೊಂಡಿದ್ದಳು. ಸೊ 2 ಗಂಟೆ ಅಂದರೆ ಈ ಥರ ಆಗಿಬಿಟ್ಟಿತ್ತು. ಆಯಿಲ್ ಮಸಾಜ್ ಎಲ್ಲ ಮಾಡಿಕೊಂಡು ವ್ಯಾಸ್ಲಿನೆಲ್ಲ ಹಾಕ್ಕೊಂಡಿದ್ದೆ ಹಿಂದಿನ ನೈಟನ್ನು. ಅದು ಯಾಕೋ ಮೇಕಪ್ ಸರಿ ಅನ್ನಿಸ್ಲಿಲ್ಲ. ನೆಕ್ಸ್ಟ್ ಟೈಮ್ ನಾನೇ ಮಾಡ್ಬೇಕಂತ ಅಂದ್ಕೊಂಡೀನಿ. ಪ್ರಾಕ್ಟೀಸ್ ಮಾಡೋಣ. ಸಂಡೇ ಸಂಡೇ ಮನ್ಯಾಗಿರ್ತಾಳಲ್ಲ, ಅವಾಗ ಮೇಕಪ್ ಮಾಡಿ ಮಾಡಿ. ಆಕಿ ನಾರ್ಮಲ್ ಡೇಸ್ನಾಗ ಒಂದು ಸರ ಬಳಿನೂ ಹಾಕ್ಕೊಳಂಗಿಲ್ಲ. ಅಂಥದ್ರೊಳಗೆ ಆ ಜ್ಯುವೆಲ್ಲರಿ ಜೊತೆ ವಜ್ಜಾಗಕತ್ಬಿಟ್ಟಿತ್ತು ಆಕಿ. ಕಿವಿ ಒಳಗಿಂದ ಜುಮ್ಕಿ, ನೆಕ್ಲೆಸ್ಸು, ತುರ್ಬ ಅವೆಲ್ಲ ಫ್ರೀ ಹೇರ್ಸ ಬಿಟ್ಬಿಟ್ಟಿರ್ತಾಳೆ ಆಕಿ. ಜುಟ್ಟ ಹಾಕಿದ್ರೂ ಸೇರಂಗಿಲ್ಲ. ಸ್ಕೂಲಿಂದ ಬಂದ ತಕ್ಷಣ ರಬ್ಬರ್ ಬ್ಯಾಂಡ್ ಕಿತ್ತು ತೆಗೆದು ಬಿಟ್ಟಿರ್ತಾಳೆ ಅಂಥಾಕಿ. ಆದರೂ ವೇಟ್ ಮಾಡಿದ್ಲು ಎಲ್ಲ ತೆಗಿಯೋ ಮಟ್ಟ ಅಂದ್ರೆ. ಆಮೇಲೆ ನಿದ್ದೆ ಬರಾಕತ್ ಬಿಟ್ಟಿತ್ತು ಆಕೆಗೆ. ಹಾಗಾಗಿ ಇಬ್ಬರನ್ನೂ ಕರ್ಕೊಂಡು ಮತ್ತು ಅದು ಇದು ತೋರಿಸಿ, ಅವ್ರು ಇವರು Dance ತೋರಿಸಿ ಟೈಮ್ ಪಾಸ್ ಮಾಡಕತ್ಬಿಟ್ಟಿದ್ದೆ. ಚಿಟ್ಟುಗಂತೂ ರಗಡಾಗಿತ್ತು. ಸ್ವಲ್ಪ ಹೊತ್ತು ನಿದ್ದೆ ಮಾಡಿದಳು ಅವ್ರ ದೊಡ್ಡಮ್ಮನ ಮೇಲೆ. ಆದಮೇಲೆ ಸ್ವಲ್ಪ ನಿಚ್ಚಳಾದಳು. ನಿಚ್ಚಳಾದ್ಮೇಲಂತೂ ನೋಡೋಂಗಿಲ್ಲ, ಎಲ್ಲರ ಕಾಲು ಕಾಲಾಗ ಕುರ್ಚಿ ಕೆಳಗೆಲ್ಲ ಹೊಂಟು ಬಿಟ್ಟಾಳ. ಹಿಡಿಯೋದ ಒಂದು ದೊಡ್ಡ ಟಾಸ್ಕ್ ಆಗಿಬಿಟ್ಟಿತ್ತು. ಯಾರು ಕ್ಲಾಪ್ಸ್ ಹಾಕಕತ್ರ ಅಂದ್ರೆ ತಾನು ಕ್ಲಾಪ್ಸ್ ಹಾಕಕತ್ಬಿಟ್ಟಾಳ ಪ್ರೈಸ್ ಕೊಡುವಾಗ. ಜಾನನ್ ಭಾಳ ಮಿಸ್ ಮಾಡಿಕೊಂಡೆ, ಆಕಿನ ಬಿಟ್ಟು ಹೋಗಿದ್ದೆ. ಮೂರು ಜನ ಅಂದ್ರೆ ಗದ್ದಲ ಗದ್ದಲ ಆಗ್ತತಿ ಅಂಥೇಳಿ ಬಂದ ತಕ್ಷಣ ನನ್ನೂ ಕರ್ಕೊಂಡು ಹೋಗ್ಬೇಕಿಲ್ಲ ಅನ್ನಕತ್ತಿದ್ದಳು. ಇವರು ಸುಗಮ ಸಂಗೀತ ಇದ್ರೊಳಗೆ ಫಸ್ಟ್ ಪ್ರೈಸ್ ಬಂದತ್ತಂತ ಫಸ್ಟ್ ಪ್ಲೇಸ್ನಾಗ. ಅವ್ರಿಗೆ ಒಂದು ಹ್ಯಾಂಡ್ ಹ್ಯಾಂಡಿಕ್ಯಾಪ್ಟ್ ಅದಾರ ಅವರು. ಬಟ್ ಆದರೂ ನಮ್ದು ಏನಂತಾರೆ ನೆಗೆಟಿವ್ಸ್ ಎಲ್ಲ ನಾವು ಸೈಡಿಗಿಟ್ಟು ಏನಾದರೂ ಸಾಧನೆ ಮಾಡೋಕೆ ಖುಷಿ ಆಗ್ತೈತಿ. ಅವರು ನೋಡೋಕ್ಕೂ ಅಷ್ಟೇ ಚಂದ ಅದಾರ. ಎಷ್ಟು ಚಂದ ಹಾಡು ಹೇಳಿದ್ರು ಅವರು. ನಮಗಾಗಲಿ ಆಮೇಲೆ ಮೊದಲಿನ ಪೇರೆಂಟ್ಸ್ ಆಗಲಿ ಎಲ್ಲಾರ ಹೋಗಾಕತ್ರಂದ್ರೆ ಎದಕ್ಕೆ ಹೋಕ್ಕಿರಿ, ಅಲ್ಲಿ ಹೋಗಬೇಡ ಇಲ್ಲಿ ಹೋಗಬೇಡ ಅಂತಿದ್ರು. ಬಟ್ ಈಗಿನ ಪೇರೆಂಟ್ಸು ಭಾಳ ಮಕ್ಳಿಗೆ ಸಪೋರ್ಟ್ ಮಾಡ್ತಾರೆ. ನಾನೂ ಹಂಗೆ ಟೀಚರ್ ಎಷ್ಟು ಸಲ ಹೇಳಿ, ಎಷ್ಟು ಮೂರು ಜನಕ್ಕೂ ಕರ್ಕೊಂಡು ಬರ್ತೀರಲ್ರಿ ಕ್ಲಾಸಿಗೆ, ಯಾಕೆ ಇಷ್ಟು ಇದನ್ನು ಮಾಡ್ತೀರಿ, ಆಕಿನೊಬ್ಬಾಕಿನ ಕಳಿಸ್ರಿ ಅಂತ ಎಷ್ಟು ಸಲ ಅವ್ರ ಟೀಚರ್ ಹೇಳ್ಯಾರ ನನಗನ. ಖುಷಿ ಆಗ್ತತಿ ನಿಮ್ಮನ್ನು ನೋಡಿದ್ರೆ, ನೀವು ನಿಮ್ಮ ಮಗಳಿಗೆ ಮಾಡೋ ಸಪೋರ್ಟ್ ನೋಡಿದ್ರೆ ಖುಷಿ ಆಗ್ತದೆ ಅಂಥೇಳಿ ಅಂತಿದ್ರು. ಸೊ ಹಾಗಾಗಿ ಈಗ ಭಾಳ ಸಪೋರ್ಟ್ ಮಾಡ್ತಾರೆ ಪೇರೆಂಟ್ಸ್, ಅದೇ ಥರ ಮಕ್ಕಳೂ ಕಲಿಬೇಕು. ಈಕೆ ಸ್ವಲ್ಪ ಸ್ಲೋ ಅದಾಳ, ಹಾಗಾಗಿ ಆಕಿನ ಹಿಂದಿಂದನ ಅಡ್ಡಾಡೋದು ನಾನು. ಜಾನು ಚುರುಕು ಅದಾಳ, ಬಟ್ ಆಕಿಗಿನ್ನೂ ಏಜ್ ಆಗಿಲ್ಲ ಅಂಥೇಳಿ ಹಾಕಿಲ್ಲ.
ಹೋಗಿ ಬಾ ಇಲ್ಲೇ ಬಾರಲ್ಲಿ.
ಮತ್ತೆ ಸಿಕ್ಕೊಂಡ್ರೆ ನಾ ತೆಗಿಯಂಗಿಲ್ಲ. ಚಿಟ್ಟು ಚಿಟ್ಟಿ ಸಿಕ್ಕೋಬೇಡಲ್ಲಿ ತೆಗಿದಿಲ್ಲ ನಾನ.
ಇಲ್ಲಿಯವರೆಗೂ ರಾಜ್ಯ ಬಾಲಭವನ ಸೊಸೈಟಿ ಬೆಂಗಳೂರು, ಜಿಲ್ಲಾ ಪಂಚಾಯತ್, ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರ, ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ, ಜಿಲ್ಲಾ ಬಾಲಭವನಗಳ ಸಹಯೋಗದಲ್ಲಿ ಮಕ್ಕಳ ಕಲಾ ಪ್ರತಿಭೆ ಕಾರ್ಯಕ್ರಮ. ಈ ಒಂದು ಸುಂದರ ಕಾರ್ಯಕ್ರಮದ ಉದ್ಘಾಟಕರಾಗಿ ಆಗಮಿಸಿ ಕಾರ್ಯಕ್ರಮವನ್ನು ಉದ್ಘಾಟಿಸಿ ವಿತರಣೆ ಮಾಡಿದಂತ ಮಾನ್ಯ ಶ್ರೀ ಕೆ ಶಿವನಗೌಡ, ಮಾನ್ಯ ದಿವಾಣಿ ನ್ಯಾಯಾಧೀಶರು ಹಾಗೂ ಸದಸ್ಯ ಕಾರ್ಯದರ್ಶಿಗಳು, ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರ ಗದಗ ಅವರಿಗೆ ಮಹಿಳಾ.
ಬಾ ಬಾ ಇಲ್ಲೇ.
ರೀ. ನಿದ್ದೆ ಮಾಡಿ ಎದ್ದ ತಕ್ಷಣ ಅಂದ್ರೆ ನಿಚ್ಚಳಾಗ್ಬಿಟ್ಟಳ ಚಿಟ್ಟು. ಎಲ್ಲಿ ಸಂಧಿ ಸಿಗ್ತತಿ ಸಂಧ್ಯಾಗ ಹೊಂಟ್ಬಿಟ್ಟಾಳ, ಕುರ್ಚೆ ಬಿಡ್ಕೊಂಡು ಬಿಟ್ಟಾಳ. ಕಣ್ಣು ಮುಚ್ಚಿ ಕಣ್ಣು ತೆಗಿಯೋಷ್ಟಿಗೆ ಅಂದ್ರೆ ಸ್ಟೆಪ್ಸ್ ಎಲ್ಲ ಹತ್ತಿ ಮ್ಯಾಲೆ ಹೋಗ್ಬಿಟ್ಟಾಳ. ಕೆಳಗೆ ನೋಡಕತ್ಬಿಟ್ಟಿನಿ ನಾನಾರ. ಇಂಥದಕ್ಕನ ಜಾನು ಕರ್ಕೊಂಬರಲಿಲ್ಲ, ಮೂರು ಜನಕ್ಕೆ ಕರ್ಕೊಂಬಂದಿದ್ದೆ ಅಂದ್ರೆ ನಾನು ಹುಚ್ಚಾಗ್ಬಿಡ್ತಿದ್ದೆ. ಹಾಗಾಗಿ ಜಾನುನ್ ಬಿಟ್ಟು ಹೋದೆ. ಹೋದ ತಕ್ಷಣ ನಾನು ಯಾಕೆ ಬಿಟ್ಟು ಹೋಗಿದ್ದಿ ಮಮ್ಮಿ ನೀನು ಅಂತ ಕೇಳಾಕತ್ತಿದ್ದಳು. ಚಿಟ್ಟುನ್ ಬಿಟ್ಟು ಬರೋಕೆ ಆಕಿನ ಯಾರೂ ಎತ್ಕೊಳ್ಳಂಗಿಲ್ಲ, ಎತ್ಕೊಂತಾರೆ ಬಟ್ ಭಾಳ ಎತ್ಕೊಳ್ಳಂಗಿಲ್ಲ ಯಾರು, ನೀವ ಗಟ್ಟಿ ಈಕಿನ್ನ ಹಿಡ್ಯಾಕಂತೇಳಿ ಅಂತಾರೆ. ಸೊ ಹಂಗಾಗಿ ಆಕಿನ ಕರ್ಕೊಂಡು ಹೋಗಿದ್ದೆ. ಈಕಿದ ಮನ್ಯಾಂದೇನು ಪ್ರಾಬ್ಲಮ್ ಇಲ್ಲ, ಆಕಿ ಏನು ಹೇಳ್ತೀನಿ ಅದನ್ನು ಕೇಳ್ತಾಳೆ. ಅದೊಂದು ಗುಡ್ ಹ್ಯಾಬಿಟ್ ಐತೆ ಆಕಿನ ಕಡೆ. ನಾನು ಏನು ಹೇಳ್ತೀನಿ ಅದನ್ನು ಹ್ಞೂ ಮಮ್ಮಿ ಅಂತ ಕೇಳ್ತಾಳೆ. ಸೊ ಇದನ್ನ DanceProgram ಎಲ್ಲ ಮುಗಿಸ್ಕೊಂಡು ಡ್ರೆಸ್ ಚೇಂಜ್ ಮಾಡಿ ಅಲ್ಲೇ ಡ್ರೆಸ್ ಕೊಟ್ಬಿಟ್ವಿ ಅವ್ರದ್ದು, ಅದು ರೆಂಟಿಗೆ ತೊಗೊಂಡಿತ್ತು ಅಂಥೇಳಿ. ಕೆಳಗಡೆ ಒಂದು ಸಣ್ಣದು ಮ್ಯೂಸಿಯಂ ಟೈಪ್ ಇತ್ತು ಇದು ಆಶ್ರಮದ್ದು. ಇದ್ರೊಳಗೆಲ್ಲ ಯೋಗ ಮಾಡಿದ್ರೆ ಏನೇನು ಬೆನಿಫಿಟ್ಸ್ ಅದಾವು ಈ ಥರ ಎಲ್ಲ ಒಂದು ಮ್ಯೂಸಿಯಂ ಇತ್ತು. ಸೊ ಅಲ್ಲಿ ಮ್ಯೂಸಿಯಂ ತೋರಿಸ್ಕೊಂಡು ಹೋಗ್ರಿ ಮಕ್ಕಳಿಗೆ ಅಂತ ಹೇಳಿದ್ರು ಅವರು. ಹಾಗಾಗಿ ಅದನ್ನ ಮ್ಯೂಸಿಯಂ ನೋಡಕ್ಕಂಥೇಳಿ ಬಂದೀವಿ. ಯೋಗ ಮಾಡಿದ್ರೆ ನಮ್ದು ಸಿಟ್ಟು ಆಮೇಲೆ ಅದೆಲ್ಲ ಕಂಟ್ರೋಲ್ ಆಗ್ತತಿ, ನಮ್ಮ ಹೆಲ್ತಿಗೂ ಒಳ್ಳೆಯದು, ಮಕ್ಕಳಿಗೆ ಅದನ್ನು ರೂಢಿ ಮಾಡಿಸ್ರಿ ಅಂತ ಹೇಳಕತ್ತಿದ್ರು. ಸೊ ಅದ್ರ ಬಗ್ಗೆ ಒಂದು ಥೀಮ್ ಎಲ್ಲ ಮಾಡಿ ಒಂದು ಸಣ್ಣದೊಂದು ಮ್ಯೂಸಿಯಂ ಮಾಡಿದರು. ನೋಡ್ಬೋದು ನೀವಿಲ್ಲೇ. ಯಾರು ಗದಗೊಳಗದಿರಿ ಅವರೆಲ್ಲ ಹೋಗಿ ವಿಸಿಟ್ ಮಾಡೋಕ್ಕೆ ಅಡ್ಡಿ ಇಲ್ಲ. ಮಕ್ಕಳಿಗೆ ಕರ್ಕೊಂಡು ಸಂಡೇ ಒಂದು ಟೈಮ್ ಇದ್ದಾಗ ಶಾಂತ ಐತಿ ಭಾಳ.
ಇದು ಆಶ್ರಮ. ಆಮೇಲೆ ಒಳಗಡೆ ಏನೋ 3D ಚಸ್ಮಾ ಕೊಡ್ತಾರಂತ, ಆ್ಯನಿಮಲ್ಸ್ ಎಲ್ಲ ತೋರಿಸ್ತಾರಂತ. ಇದು ಎಲ್ಲ ಫ್ರೀ ಆಫ್ ಕಾಸ್ಟ್. ನೋಡ್ರಿ, ಭೋಗಿ ಇದ್ದವರು ಯಾವ್ಯಾವ ಥರ ಇರ್ತಾರೆ, ಅವ್ರದ್ದು ಚಿಂತೆ, ಆಮೇಲೆ ಮೋಹ, ಅಹಂಕಾರ ಎಲ್ಲ ಇರ್ತೈತಿ. ಬಟ್ ಯೋಗಿ ಇದ್ದವರು ಏನು ಮಾಡ್ತಾರೆ, ಆತ್ಮವಿಶ್ವಾಸ, ಆರೋಗ್ಯ, ಆಮೇಲೆ ಈ ಥರ ಎಲ್ಲ ಶಾಂತ ರೀತಿಯಿಂದ ಇರ್ಬೋದು, ಅದಕ್ಕೆ ಯೋಗ ಮಾಡಿರಿ ಅಂತ ಈ ಥರ ಎಲ್ಲ ಒಂದು ಇದು ಮಾಡಿ ಪ್ರೊಜೆಕ್ಟರ್ ಟೈಪ್ ಮಾಡಿ ಹಾಕಿದ್ರು. ಸೊ ಅವನ್ನೆಲ್ಲ ಮಕ್ಕಳಿಗೆ ತೋರಿಸ್ಕೊಂಡು ಹೋಗ್ರಿ ಅಂಥೇಳಿ ಹೇಳಿದ್ರು ಅವರು. ಭಾಳ ಫೋರ್ಸ್ ಮಾಡಿದರು, ಇವನ್ನೆಲ್ಲ ಕಲಿಸ್ಬೇಕು ಮಕ್ಕಳಿಗೆ ಅಂಥೇಳಿ. ನಾವು ಏನು ಗಳಿಸ್ತೀವಲ್ಲ ಅದು ಜಾಸ್ತಿ ದಿನ ಇರೋದಿಲ್ಲ, ಬಟ್ ನಾವು ಮಕ್ಳಿಗೆ ಹೆಂಗೆ ಬೆಳೆಸ್ತೀವಲ್ಲ ಅದು ಅವ್ರ ಸಾಯೋ ಮಟನೂ ಇರ್ತೈತಿ. ಸೊ ಹಾಗಾಗಿ ನಾವು ಮಕ್ಕಳ ಮೇಲೆ ಯಾವುದು ಒಳ್ಳೆಯ ಪರಿಣಾಮ ಬೀರ್ತೈತಿ ಅದನ್ನು ಹೆಚ್ಚಿಗೆ ತೋರಿಸ್ಬೇಕು, ಹೆಚ್ಚಿಗೆ ಅದ್ರ ಜೊತೆ ಟೈಮ್ ಸ್ಪೆಂಡ್ ಮಾಡಬೇಕು, ಇಂಥವನ್ನೆಲ್ಲ ಮಕ್ಕಳಿಗೆ ಕಲಿಸ್ಬೇಕಂಥೇಳಿ ಅವರು ಹೇಳಿದರು. ಭಾಳ ಚಂದ ಹೇಳಿದರು. ನಾವು ಸಣ್ಣವರಿದ್ದಾಗ ನಮ್ಗೆ ಮನೆಯೊಳಗೆ ಎಲ್ಲರೂ ಇರ್ತಿದ್ದರು. ಆಮೇಲೆ ಹಳ್ಳಿ ವಾತಾವರಣದೊಳಗೆ ಇರ್ತಿದ್ವಲ್ಲ, ನೋಡಿ ಕಲಿತಿದ್ವಿ. ಪುರಾಣ ಅವು ಇವು ಎಲ್ಲ ಭಾಳ ಮಾಡ್ತಿದ್ದರು. ಈಗ ಫಿಲಮು ಅವು ಇವು ಆನ್ಲೈನ್ ಸೋಷಿಯಲ್ ಮೀಡ್ಯಾ ಇವೆಲ್ಲ ಬಂದವು. ಹೀಗಾಗಿ ಇಂಥವನ್ನೆಲ್ಲ ಮಕ್ಳಿಗೆ ನಾವು ಹೇಳ್ಕೊಡೋಕ್ಕಾಗೋದಿಲ್ಲ. ಆಮೇಲೆ ಹೇಳ್ಕೊಡೋರು ಇಲ್ಲ ಈಗ. ಈಗ ಅಜ್ಜ ಅಜ್ಜಿ ಆದವ್ರೇನ ಫೋನ್ ಹಿಡಿತಿರ್ತಾರೆ, ಅಂಥದ್ರಾಗ ನಾವು ಮಕ್ಳಿಗೂ ಅದನ್ನು ಕಲಿಸ್ಬೇಕಾಗಿರ್ತೈತಿ. ಇಂಥ ಟೈಮೆಲ್ಲ ಸಿಕ್ಕಾಗ, ಈ ರೀತಿ ವಾತಾವರಣ ಸಿಕ್ಕಾಗ 1 ಅವರ್ ಲೇಟ್ ಆದರೂ ಚಿಂತಿಲ್ಲ, ಬಟ್ ಇಂಥವನ್ನೆಲ್ಲ ಕಲಿಸ್ಬೇಕು, ಇಂಥವನ್ನೆಲ್ಲ ತೋರಿಸ್ಬೇಕು ಅನ್ನೋದು ನನ್ನ ಒಪಿನಿಯನ್ನು. ನಮ್ಮ ಮನೆಯೊಳಗೂ ಸ್ವಲ್ಪ ಪೂಜೆ ಪುನಸ್ಕಾರ ಇವನ್ನೆಲ್ಲ ಹೇಳ್ಕೊಡ್ತಾ ಇರ್ತೀನಿ, ನೋಡ್ತಿರ್ಬೋದು ನೀವು. ಆಮೇಲೆ ಜಪ ಇಂಥವೆಲ್ಲ ಮಾಡೋಕೆ ರೂಢಿ ಮಾಡ್ತಿರ್ತೀನಿ. ಇದು ಒಂದು ಭಾಳ ಇಷ್ಟ ಆಯ್ತು ನನ್ಗೆ. ಒಂದು ಗ್ಲಾಸ್ ಒಳಗೇನ ಬೇರೆ ಬೇರೆ ಥರದ ಕಲರ್ಸ್ ಆಗ್ತವೆ ಶಿವಲಿಂಗ, ನೋಡ್ಬೋದು ನೀವು. ಈಗ ಇಲ್ಲಿ ವೈಟ್ ಐತಲ್ಲ, ನಾವು ಮತ್ತೆ ಈ ಸೈಡ್ ಟರ್ನ್ ಆದ್ವಿ ಅಂದ್ರೆ, ಈ ದಿಕ್ಕಿಗೆ ಬಂದ್ವಿ ಅಂದ್ರೆ ಅದು ಲಿಂಗು ಮತ್ತೆ ಇದಾಗ್ತತಿ, ಕಾಜಿಂದ ಆಗ್ತತಿ. ಆ ಸೈಡ್ ನೋಡಿದಾಗ ಬ್ಲ್ಯಾಕು ಮತ್ತು ವೈಟ್ ಆಗಿತ್ತು, ಈ ಸೈಡ್ ಬಂದಾಗ ಪೂರ್ತಿ ಕಾಜಿಂದ ಆಗೈತಿ. ಮತ್ತು ಈ ಸೈಡ್ ಬಂದಾಗ ಗೋಲ್ಡನ್ ಕಲರ್ ಆಗ್ತೈತಿ. ನೋಡಿರಿ ನೀವು, ಒಂದೇ ಆ್ಯಂಗಲ್ನಾಗ ಹಿಡಿದು ತೋರ್ಸಕತ್ತೀನಿ ನಾನು ನಿಮ್ಗೆ. ಈ ಥರ ಎಲ್ಲ ಮ್ಯೂಸಿಯಂ ಒಳಗೆ ಇತ್ತು. ಇದನ್ನೆಲ್ಲ ನೋಡಿ ಮಕ್ಕಳು ಖುಷಿ ಪಟ್ರು. ನಮ್ಮ ಅಕ್ಕ ಹೋಗುನ್ ಬರ್ರಿ ಅಂತ ಹೇಳಿದಳು. ನಾ ಇದೆಲ್ಲ ತೋರಿಸ್ಕೊಂಡು ಹೋಗುನ್ ಬಾ, 1 ಅವರ್ ಲೇಟ್ ಆದರೂ ಚಿಂತಿಲ್ಲ ಅಂಥೇಳಿ ಹೋಗಿದ್ವಿ ಒಳಗಡೆ. ಆಮೇಲೆ ಪ್ರೊಜೆಕ್ಟರ್ ನಮ್ಗೆ ಸಿಗಲಿಲ್ಲ, ಅವರು ಸಿಗಲೇ ಇಲ್ಲ ನಮ್ಗೆ. ಪ್ರೊಜೆಕ್ಟ್ ಮ್ಯಾನ್ ಅಂತ ಏನೋ ಇರ್ತಾರಲ್ಲ ಒಳಗೆ ತೋರಿಸೋರು, ಅವ್ರು ಇದ್ದಿದ್ದಿಲ್ಲ. ಹಾಗಾಗಿ ಬೇರೆ ದಿನ ಬರ್ರಿ ಅಂತ ಹೇಳಿದರು. ನಮ್ಮ ಮೇಡಮ್ ಏನು ದಿನಾ ಓಡಾಡಿ ಗೊತ್ತೈತಿ ಈಕಿಗೆ, ಈಕಿನ ಎಲ್ಲ ಇಲ್ಲಿ ಉಸ್ತುವಾರಿ ಅನ್ನೋರ್ಗತೆ ಓಡಾಡಕತ್ಬಿಟ್ಟಾಳ.
ಎಲ್ಲೆಲ್ಲೂ ನಾನೇ, ಎಲ್ಲೆಲ್ಲೂ ನಾನೇ, ಎಲ್ಲೆಲ್ಲೂ ನಾನೇ, ಎಲ್ಲೆಲ್ಲೂ ಎಲ್ಲೆಲ್ಲೂ ನಾನೇ, ಎಲ್ಲೆಲ್ಲೂ ನಾನೇ, ಎಲ್ಲೆಲ್ಲೂ ನಾನೇ, ಎಲ್ಲೆಲ್ಲೂ.
ಸೊ ಇವತ್ತಿನ ವಿಡಿಯೋ ಇಷ್ಟ ಆಗಿತ್ತು ಫ್ರೆಂಡ್ಸ್. ಯಾರೆಲ್ಲ ಕೊನೆವರೆಗೂ ವಿಡಿಯೋ ನೋಡಿದವರಿಗೆಲ್ಲ thank you so much ಹೇಳ್ತಾ ಇವತ್ತಿನ ವಿಡಿಯೋ ಇಲ್ಲಿಗೆ ಮುಗಿಸ್ತೀನಿ. ನಾಳೆ ಮತ್ತೊಂದು ವಿಡಿಯೋ ಸಿಗ್ತೀನಿ ಅಂತ. ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ, ಫೇಸ್ಬುಕ್ನಾಗ ನೋಡೋರು ಫಾಲೋ ಮಾಡಿರಿ. ಬಾಯ್ ಬಾಯ್.